ಹೌದವ್ವ, ಯಾರು ಇಲ್ಲಿ ಯಾರು ಮಾಡೋರು ನಿನಗಾದ್ರೆ? ಇಲ್ಲ.
ಪ್ರಕಾಶ್ ಮಾಳ್ಗೆ.
ಯಾರು ಪ್ರಕಾಶ್?
ಹೇಳಿದೆ ಮಾಡ್ತಾರೆ, ಹೇಳಿದೆ ನಾ ಹಿಂಗೆ ಮಾಡ್ತಾರೆ.
ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾರಂತ. ಪ್ರಕಾಶ್ ಮಾಳ್ಗೆ. ಕಂಪ್ಲೇಂಟ್ ಆದ್ಮೇಲೆ ಅವ್ನು ಯಾಕೆ ಇಡ್ತೀರಾ? ಅಲ್ಲಿ ಹಾಕೋಂಗೇ ಇಲ್ಲ ನೀವು ಮತ್ತೆ. ಕಾನೂನು ಪ್ರಕಾರ not come to commission yeah.
ಯಾರಿಗೆ ಯಾರು ನೀವು ಪೊಲೀಸ್ ಸ್ಟೇಷನ್ ಹೋಗ್ತೇವೆ, ನಂಗೆ ಯಾರು ಏನು ಮಾಡಲ್ಲ ಅಂತ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ಎಸ್ ಪಿ ಆಫೀಸ್ಗೆ ಹೋಗಿದ್ದೆ, ಯಾರು ಕೇಳ್ತಾ ಇಲ್ಲ. ನನಗೆ ಇವತ್ತು ನ್ಯಾಯ ಕೊಡಬೇಕು, ಇಲ್ಲ ಅಂದ್ರೆ ನಾನು ಸಾಯ್ತೆ. ನಾ ಇರಲ್ಲ. ನನ್ನ ಮೂರು ಮಕ್ಕಳು, ನನ್ನ ಮೊಮ್ಮಗ, ನನ್ನ ಗಂಡಿಲ್ಲ. ಮೂರು ವರ್ಷ ಆಯ್ತು ಸತ್ತ ಟಕ್ಕಲಾಗಿ. ಇವತ್ತು ನನ್ನ ನ್ಯಾಯ.
ಹೇಳ್ರಿ, ಹೇಳ್ರಿ ಅಮ್ಮ.
ಮೇಡಮ್ ಅವರೇ, ಯಾವ ಸರ್ ನಮ್ಮಲ್ಲಿ ಏನ್ ಬಿ ತಪ್ಪಿಲ್ರಿ. ನಮ್ದು ಯಾವ ಸರ್ ಅಂತ ಏನ್ ಬಿ ತಪ್ಪಿಲ್ರಿ ಮೇಡಮ್ ಅವರೇ. ನೀವು ಫಸ್ಟ್ ತನಿಖೆ ಮಾಡಿದ್ದು ಏನ್ ಹೇಳ್ತಾರೆ ಸಾಬ್ರ? ನಮ್ಗೆ ನ್ಯಾಯ ಕೊಡ್ರಿ ಮೇಡಮ್ ಅವರೇ. ನಾವೇ ಕಾಲ್ ಬಿಟ್ಟು ನಮ್ಮ ಸರ್ ಅಂತದಿಲ್ರಿ. ಎಲ್ಲ ಸರ್ ನಮ್ಗೆ ಎಲ್ಲ ಒಳ್ಳೆ ಒಳ್ಳೆ ತಂದಿಗತ್ತೆ ಅದ ಮೇಡಮ್ ಅವರೇ. ನಮ್ಗೆ ಯಾವ ಸರ್ ಬಿ ಅನ್ಯಾಯ ಮಾಡಿಲ್ಲ. ನೀವು ಏನಾರ ತನಿಖೆ ಮಾಡಿ ಮೇಡಮ್ ಅವರೇ. ನಿಮ್ಗೆ ಶರತ್ ಚಾರ್ಜ್ ಬೇಡ್ಕೊಳತ್ತಿದ್ದೆ ನಾನು. ನಿಮ್ ಶರತ್ ಚಾರ್ಜ್ ಬೇಡ್ಕೊಳತ್ತೀನಿ. ನಿಮ್ಮ ಮಗಳ ನಮ್ಗೆ ಎಲ್ಲ ಸರ್ ಒಳ್ಳೆ ಹರ ಮೇಡಮ್ ಅವರೇ. ಯಾರು ಅರ್ಧ ರಾತ್ರಿ ಸರ್ ಮನೆ ತಟ್ಟೆ ಬಾರ್ಸು ನಮ್ಗೆ ಊಟ ಹಾಕೋರ್ ಸರ್ ಹರ ಮೇಡಮ್ ಅವರೇ. ನಾವೆಲ್ಲ ನಿಮ್ ಸಾಥ್ ಸಪೋರ್ಟ್ ಇದ್ದೇವೆ ಮೇಡಮ್ ಅವರೇ ನಾವು. ಹಾ. ತನಿಖೆ ಮಾಡಿ ಮೇಡಮ್ ಅವರೇ, ನೀವು ನ್ಯಾಯ ಯಾವ ತಪ್ಪದ ಕರೀತದ. ಕಾಲ್ ಬೀಳ್ತೆ ಮೇಡಮ್ ಅವರೇ. ಇದು ತೋಲ್ ಅನ್ಯಾಯ ನಡ್ದದ ದವಾಖಾನೆ ಮೇಡಮ್ ಅವರೇ. ಸರ್ ನೀರ್ ನಡ್ದದ್ರಿ ಸರ್. ಒಳ್ಳೆ ಸರ್ಗಳಿಗೆಲ್ಲ ಬದಲಾ ಮಾಡತ್ತಾರ. ಹಾ. ಇದು ನೀವು ತನಿಖೆ ಮಾಡಿ. ಹಾ.
तो मेरे को डरा रहा मेरे को प्रकाश माळगे. तेरे तेरे वो हमारा सुपरवाइजर है, तेरे को.
ಅದು ನಮಗೆ ಗೊತ್ತದ, ಮ್ಯಾಲಿನ ದೇವ್ರಿಗೆ ಗೊತ್ತದ. ಅವ್ರು ಹೆಂಗ್ ಬಂದ್ರು, ಹ್ಯಾಂಗ ಧೈರ್ಯ ಮಾತ್ರ ಅಂಬದ ಇವ್ರ ಈಗ ಒಳಗೆ.
ಸರ್ ಬಂದು ನಮ್ಗೇನು ಜಡ ಇಲ್ಲ, ನಮ್ಗೇನಿಲ್ಲ, ಕೆಲಸ ಹೇಳೋರು ಅಷ್ಟೇ. ಅಲ್ಪದ ನೋಡಿ ಎಂದೂ ಅಂದಿಲ್ಲ. ಇದು ಕೆಲಸ ಮಾಡ್ಕೊರಿ, ಚಂದ್ ಮಾಡ್ಕೊರಿ, ಚಂದ ಇಲ್ಲ ಅಂತ ನಮ್ಗೆ ಇಷ್ಟೇ ಹೇಳ್ಯಾರ. ಯಾರಿಗ್ ಏನ್ ಅಂದಿಲ್ಲ. ನಮ್ಗೆ ಇಲ್ಲಿಗೆ ಇಪ್ಪತ್ ಇಪ್ಪತ್ತೈದು ವರ್ಷ ಆಯ್ತು ದಂಧೆ ಕೆಲಸ ಮಾಡತ್ತಿ, ನಮ್ಗೆ ಯಾರು ಅಂದಿಲ್ಲ. ಈಗಿನವ್ರು ಬಂದು ನಮ್ಗೆ ಹಿಡ್ಕೊಂಡಾರ, ನಮ್ ಮಟ್ಟಾರ ಅಂತ ಅವ್ರ ಅಲ್ಲತ್ತಾರ. ಅವ್ರ ಹತ್ತಲಾರ ಮಾತಿಗೆ ಅವ್ರ ಕೇಸ್ ಕೊಟ್ಟಾರ. ಯಾರಿಗೆ ಮುಚ್ಚಿ ಹುಟ್ಟಿಲ್ಲ, ಯಾರಿಗ್ ಬಾ ಅಂದಿಲ್ಲ, ಯಾರಿಗ್ ಹೋಗಂದಿಲ್ಲ.
ಹಾ.
ನಾವ್ ಇಪ್ಪತ್ತು ವರ್ಷ ಆಗ್ಲತ್ತು.
ಮಾಗೆ ಗೊತ್ತಾಯ್ತು.
ಆಗಿನ ಹಿಡ್ದೆ ಮಾಡ್ತಾರ ಮಾಗೆ ಸರ್, ಆಗಿನ ಹಿಡ್ದೆ ಯಾವ ನಮ್ ಸರಿನೇ ಮಾಡ್ತಾರ ಅವ್ರ ಬಿ.
ಹಾ.
ಆಗ್ ಬಿ ಏನು ಅಂದಿಲ್ಲ, ನಮ್ಮ ಹಿಂದಕ್ ಬಿ ಏನು ಅಂದಿಲ್ಲ, ಮತ್ತೆ ಮುಂದಕ್ ಬಿ ನಮ್ಗೆ ಏನು ಅಂದಿಲ್ಲ. ಅವ್ರ ಏನೂ ಅಂದಿಲ್ಲ, ಅವ್ರ ಕಡೆ ಏನು ಗಲ್ತಿನೇ ಇಲ್ಲ.
ಮ- ಇದು ವಜೆ ಏನದ ಮೇಡಮ್ ಅವ್ರ ಅಂಬದು?
ಯಾರೇನಮ್ಮದು?
ಅವ್ರು ಇದು ಮಾಡ ಹಾ.
ಅವ್ರ ಏನ್ ಕೊಟ್ರ ನಮಗ್ ಗೊತ್ತಿಲ್ಲ. ಅವ್ರ ಮನಸ್ಸಿಗೆ ತಿಳಿದು ಅವ್ರ ಏನ್ ಕೇಸ್ ಕೊಟ್ರ ನಮ್ಗ್ ಗೊತ್ತಿಲ್ಲ. ಅವ್ರ ಕೇಸ್ ಕೊಡೋದು ನಮ್ಗ್ ಗೊತ್ತಿಲ್ಲ.
ಹಾ.
ಆ ಕೇಸು ಸುಳ್ಳದ ನಮ್ಗಂತ ನಾವ್ ಕಣ್ಣೇನೆ ನೋಡಿಲ್ಲ, ನಮಗ್ ಫೋನ ಇಲ್ಲ. ನಾವ್ ಕೆಲಸ ಮಾಡಿದೇವ್, ಮನೆಗ್ ಹೋಗಿದ್ದೇವ್, ನಮ್ಗೆ ಏನೂ ಫೋನ ಇಲ್ಲ ನೋಡ್ರಿ. ಹಾ, ನಮ್ಗೆ ಹೇಳೋದೇ ಎಷ್ಟು ಚುಟ್ಟಿ ಕುಳಿತಾರೆ. ನಮ್ಗೆ ಎಲ್ಲದರಿಂದ ಸವಲತ್ತು ಆಗ್ಯದ, ಎಲ್ಲದರಿಂದ ಸವಲತ್ತು ಆಗ್ಯದ. ನಮ್ಗಂತ ಏನೂನೇ ಅಂದಿಲ್ಲ. ನಾವ್ ಅಂದಾರ ಅಂತ ಹೆಂಗ ಅನ್ಬೇಕು? ಅವ್ರೇನ್ ನಮ್ಗೆ ಎತ್ತರೋದಿಲ್ಲ.
ಚಿನ್ನಮ್ಮ ರೀ, ನಮ್ಮ ಊರ್ ಕಾಡ್ಬೋದು. ನಾವಿಲ್ಲಿ ಬ್ರಿಮ್ಸ ಕೆಲಸ ಪೈಲೆ ಟೆಂಡರ್ದಾಗ ಮಾಡೋಗಿದೇವ್ರಿ ಎರಡು ವರ್ಷ.
ಹ್ಮ್.
ಎರಡು ವರ್ಷ ಬಾರ್ದು ನಮ್ಗೆ ತೆಗ್ದಾರ್ರಿ.
ಹ್ಮ್.
ತೆಗದ್ಮೇಲೆ ಈಗ ಮತ್ತ ಈಶ್ವರ್ ಖಂಡ್ರೆ ಸರ್ ಗೆದ್ಮೇಲೆ ನಮಗ ಕೆಲ್ಸಕ್ಕೆ ತಕೊಂಡಾರ್ರಿ.
ಹ್ಮ್.
ಇವ್ರು ಹ್ಯಾಂಗ್ ಬಂದು ಹೊಸರು ಕ್ಯಾಂಪನ್ ಸೀರ್ಯಾರಿ ಅಂತೇಳಿ ನಮಗ ಅಂಗಡಿ ಅಂಗಡಿ ಬೈಕೊಳ್ತಾರಿ. ನಾವ್ ಕೆಲಸ ಮಾಡಿದ್ರ ಬಿ ನಮ್ ಕಿಮ್ಮತ್ ಇಲ್ರಿ ಇಲ್ಲಿ. ಕೆಲಸ ಮಾಡಲಂಗ ನಾವ್ ಕೆಲಸ ಮಾಡ್ಕೊಂತಿದೇವು, ಕೆಲಸ ಮಾಡಲಂಗ ಅವರ ಹೊಡಿಯತ್ತಾರ, ಅವ್ರ ಪಟ್ಟಿಂಗಾರ ಲುಚ್ಚರ ಅಂತೇಳಿ ಹಳೆಯರ್ ಬಾಳ್ ಸಿಕ್ಕಂಗ್ ಬೈಲತ್ತಾರ. ನಮ್ಗ ಬಾಳ್ ಟಾರ್ಚರ್ ಕೊಡತ್ತಾರ. ಬಾಳ್ ಬಾಳ್ ಗೋವನ ಅದಕ್ಕೆ ನಾವ್ ಕೆಲಸ ಮಾಡಿ ನಮಗ್ ಉಣ್ಗುಡಲ್ಲ ಹಂಗ ಮಾಡಿಕ್ಲತ್ತಾರ್ರಿ ಸರ್. ಇಲ್ಲಿ ನಮಗ್ ಬಂದ್ರ
ಹ್ಮ್.
ಏನ್ ಸಮಸ್ಯೆ ಅದ ಇಲ್ಲಿ?
ಆ ಸರ್ ಅದು ಏನ್ ಬಿಲ್ರಿ ಸರ್, ಅವ್ರ ಸರ್ ಒಳ್ಳೆಯವ್ರಿ. ನಮ್ಗಾರ ಏನ್ ಬಿನ್ ಅಂದಿಲ್ರಿ ಸರ್. ಬಾಯ್ಲಿಂದ ಅಮ್ಮ ಅಮ್ಮ ಸಕ ಮಾತಾಡಲ್ರು. ಮತ್ ಸುಟ್ಟಿ ಕುಳ್ಳಾಕ್ ಹೋದ್ರ ಬಿ ನಮಗ್ ಐದ್ ಮಂದಿ ಕೊಡ್ತಾರ್ರಿ, ಹಳೆಯರಿಗೆ ಐದ್ ಮಂದಿ ಕೊಡ್ತಾರ. ಮತ್ ಇನ್ನ ಸೋಳ ಮಂದಿ ಅವ್ರಿಗೆ ಒಂದ್ ಇಬ್ಬರು ಮೂಗ ಮೂವರಿಗೆ ಕೊಡ್ತಾರ್ರಿ. ಮತ್ ಒಬ್ಬರಿಗಂತೂ ಒಟ್ಟು ಅವ್ರ ಆಫೀಸಾಗ ಒಟ್ಟು ಕರ್ಕೊಂಬಲ್ರು. ಇಲ್ದೇ ಒಂದೊಂದು ಬಿ ಹೇಳಿ ಇಲ್ದೇ ಒಂದೊಂದು ಟಾರ್ಚರ್ ಮಾಡಿ ಅವ್ರಿಗೆ ಬಿ ಅವ್ರ ರೂಮೇ ಬಿಡಿಸ್ಲಾಕ ಹಚ್ಚಾರ್ರಿ ಅವ್ರು.
ಇವಾಗ ನಿಮ್ಮ ಆಗೆ ಸರ್ ಬಗ್ಗೆದಾಗ ಅವಹೇಳನಕಾರಿ ಹೇಳ್ತಾರ ನಿಮ್ ಸಿಬ್ಬಂದಿ ಅವರು, ಏನ್ ಹೇಳ್ತೀರ ಅದ್ರ ಬಗ್ಗೆ? ಅದು ನಿಜನಾ ಸುಳ್ಳು?
ಅದು ಸುಳ್ಳು ಅದರಿ ಸರ್. ಏನ್ ಏನ್ ಏನೇನ್ ಅವ್ರು ಅವ್ರು ಒಂದರ ಬಾಯ್ಲಿಂದ ತಪ್ಪಿ ಏ ನೀವ್ ಬರ್ರಿ ಅಂತಂದಿಲ್ಲ ನೋಡ್ರಿ ಸರ್. ಇವತ್ತಿನ ತಕ ಬಿ ಅಮ್ಮ ಏನಮ್ಮ ನೀವ್ ಹೋಗ್ರಮ್ಮ ಕೆಲ್ಸ ಮಾಡ್ರಮ್ಮ ಏಟೇ ಹೇಳ್ತಾರ್ರಿ.
ನಾವ್ ಬಂದ್ ಒಂದೇ
ನಾವ್ ಬಂದ್ ಒಂದ್ ತಿಂಗಳಿಗೆ ಅವ್ರು ಬಂದಾರ್ರಿ. ಆ, ನಾವ್ ಬಂದ್ ಒಂದ್ ತಿಂಗಳಿಗೆ ಅವ್ರು ಬಂದಾರ. ಅವ್ರು ನಮ್ಗೆಲ್ಲ ಅವ್ರ ಪೈಲೆ ಹಿಡ್ದು ಮಾಡ್ಯಾರಿ ಸರ್. ಹಿಂಗೆ ಹಿಂಗೆ ಅಪರಾಧ ಮಾಡಿ ಅವ್ರಿಗೆ ಪೈಲೆ ಬಿ ಹಿಂಗೆ ಕಿರಿಕಿರಿ ಮಾಡಿ ಹಿಂಗೆ ಅಪರಾಧ ಸುಳ್ಳು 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 ಹೇಳಿ ನಾ ಬ್ಯಾಚಿಂಗ್ ಓಡ್ಸಕ್ಯಾರ್ರಿ. ಮತ್ ಈಗ ಬಿ ಬಂದಾರ, ಈಗ ಬಿ ಹ್ಯಾಂಗಾದ್ರ ಮಾಡಿ ಓಡ್ಸಕ್ಬೇಕು, ಅವ್ರಿಗೆ ಓಡ್ಸಕ್ಬೇಕು, ನಮಗ್ ಬಿ ಓಡ್ಸಕ್ಬೇಕು ಅಂಬುದು ಅವ್ರ ಒಳಗ ಅದೊಂದು ಪ್ಲಾನ್ ಅದ ನೋಡ್ರಿ.
ಇಲ್ಲ, ಅವ್ರಿಗೆ ಓಡ್ಸಕ್ ಓಡ್ಸಕ್ಕದು ಅವ್ರದ್ದು ಏನದ ಕಾರಣ, ಯಾಕ?
ಕಾರಣ ಅಂದ್ರ ಅವ್ರ ಕರೆಕ್ಟ್ ಡ್ಯೂಟಿ ಮಾಡ್ತಾರ್ರಿ, ರೂಲ್ಸ್ ಪ್ರಕಾರ ನಡೀತಾರ ಅವ್ರ ಅಷ್ಟೇ. ಮತ್ತೇನೆ ಟೈಮಿಂಗು ಹೊರಗ್ ಹೋಗ್ಬೇಡ್ರಿ, ನಿಮ್ ಡ್ಯೂಟಿ ನೀವು ಕರೆಕ್ಟ್ ಮಾಡ್ಕೊರ ಅಂತ ಅವ್ರು ಹೇಳ್ತಾರ್ರಿ ಅವ್ರು.
ಇಲ್ಲ, ಇಲ್ಲಿ ಇಲ್ಲಿ ನೀವು ಇಷ್ಟು ಜನ ಜಮ ಆಗಿದ್ದೀರಿ, ಇದ್ರಾಗ ಯಾರ್ದಾರ ಜೊತೆ ಅವರು ಬಿಹೇವಿಯರ್ ಆಗಿ ಗಲತ್ ಆಗಿ ವ್ಯವಹಾರ
ಅದೇ ಅವ್ರಿಗೆ ಖರಾಬ್ ಅನ್ಸ್ತದ.
ಮಾಡಿಲ್ರಿ ಸರ್, ಏನು ಮಾಡಿಲ್ರಿ ಸರ್, ಏನ್ ಏನ್ ಮಾಡಿಲ್ರಿ ಸರ್. ನಾವ್ ನಾವೀಗ ಹಿಂದಿ ಬಿ ಸರ್ ನಾವು ಪೊಲೀಸ್ ಸ್ಟೇಷನ್ ಹೋಗಿರ್ರಿ.
ಮಾತಾಡಲ್ರಿ ಅವ್ರು.
ಈಗ ಇದ್ರಕ್ಕಿಂತ ಇದು ಒಂದ್ ವಾರದ ಹಿಂದೆ ಬಿ ಹೋಗಿರ್ರಿ ಸರ್ ಪೊಲೀಸ್ ಸ್ಟೇಷನ್. ನಾವ್ ಅಲ್ಲಿ ಬಿ ಕಂಪ್ಲೇಂಟ್ ಹೇಳಿದೇವ್ರಿ ಸರ್. ಏನಿಲ್ಲ ಗಲತಿಲ್ರಿ ಸರ್, ಏನ್ ಬಿ ಮಾತಾಡಲ್ರು. ಅವ್ರು ಬಾಳ ಒಳ್ಳೆಯವ್ರ, ಅಮ್ಮ ಮಸ್ತಕ ಮಾತಾಡಲ್ರು. ನಮ್ ತಂದೆ ಸರಿ ಅವ್ರ ಕರೆ ಅಂದ್ರ ಅವ್ರ ಅವನ್ ಬಲ್ ಮುಗತ್ರಿ, ಇವನ್ ಬಲ್ ಮುಗತ್ರಿ, ಅವನೇ ಹೇಳ್ತ್ರಿ, ಇವಂದೇ ಹೇಳ್ತ್ರಿ. ನಮಗ ಕೆಲಸ ಮಾಡ್ಕೊಡಲ್ಲ, ನಮಗ ಒಬ್ಬ ಮನಸ್ ತಂದಿಕ್ಯಾರ ನೋಡ್ರಿ ಸರ್. ಈ ಸದ್ಯಕರ ನಮಗ್ ಊರ ಮೇಲೆ ತಂದಿಕ್ಯಾರ ನೋಡ್ರಿ ಅವ್ರು.
ಅದ್ರ ಬೇಕಂತ ಮಾಡ್ಲಕ್ಕ
ಬೇಕಂತ ರೀ ಸರ್, ಇದು ಬೇಕಂತ ಅದ ನೋಡ್ರಿ ಸರ್. ಮತ್ತ ಈಗ ಮೇಡಮ್ ಅವ್ರು ಬಂದ್ ಹೋಗ್ಯಾರ್ರಿ. ನಾವ್ ಏನಂದಿದೇವ್ರಿ, ನಮ್ ಸರ್ ಚಂದರ ಏನ್ ಬಿ ಗಲೀಜ್ ನೋಡಿದ್ ಏನಂದಿಲ್ಲ, ನಮಗ್ ಒಳ್ಳೆ ರೀತಿ ಕೆಲ್ಸ ಹಚ್ಚಾರ. ಹಳೆಯರೊಬ್ಬರು ಹೊಸರೊಬ್ಬರು ಜೋಡಿ ಮಾಡಿ ಫ್ಲೋರ್ ಫ್ಲೋರ್ ಕೆಲ್ಸ ಹಚ್ಚಾರ ನಾವ್ ಹೇಳಿದೇವ್ರಿ ಸರ್.
ಹ್ಮ್.
ಆ ಸರ್ ನೀ ಹ್ಯಾಂಗ್ ಹೇಳಿದಿ ಹೇಳಿ ನೋಡಿ ಅಂತ ಹೇಳಿ ಒಬ್ಬಾಕಿ ಆಕಿನ ಗಂಡ ಕರ್ಸಿ ನಾನು ಜಗಳ ಮಾಡಿ ನನ್ ಹೊಡಿಲಕ್ ತಂದಾಡ್ ತರ್ಸತ್ತಾಳ್ರಿ ಸರ್. ಈಗ
ಯಾರಿಗೆ ನಿಮಗ?
ನಮಗ್ರಿ ಸರ್.
ಹಾ.
ನಿಮ್ಮ ಹಾಗೆ ಸರಿ, ನಿಮ್ಮ ಒಂದೇ ಕ್ಯಾಟು ನಾಲ್ಕು ಅಂತ ಹೇಳಿ ಈಗ ನಿಮ್ಮ ನನ್ ಗಂಡ ಹೊಂಟನ, ನೀ ಏನಂದಿದಿ ನಿನ್ನ ಸರ್ ನನಗೆ ಹೆಂಗ್ ಕಾಯಿ ಅಂದ್ರ ಅಂತ ಅಪರಾಧ ಒಂದು ಕ್ಯಾಟ್ ಹೇಳಿ ಆಕಿನ ಗಂಡ ಕರ್ಸತ್ತಾಳ ಅಂತ್ರಿ ಸರ್.
ಈಗೆಲ್ಲ ಕರ್ಸೆ
ನಮ್ಮ ಮನೇಲಿ ಪ್ಯಾರ್ಲೆಕ್ಸ್ ಆಗಿದ್ರಿ ಸರ್. ಈಗ ಎರಡು ಒಂದ್ ವರ್ಷ ಆಯ್ತು ನಮ್ಮ ಮನೆಯವ್ರ ಮನೆಗಾರ. ಈಗ ಇಲ್ಲಿ ಕುಂತ್ ನಾವ್ ಎರಡು ವರ್ಷ ನಾವು ಹಂಗ ತಕ್ಲಿಫ್ ತಗೊಂತೀವ್ರಿ ಸರ್. ನಿಮ್ಗೆಲ್ಲ ಗೊತ್ತಿದ್ರಿ ಸರ್. ನಾವ್ ಎರಡು ವರ್ಷ ಹಗಲ ರಾತ್ರಿ ನಾವು ಕಣ್ಣೀರ್ ಹಾಕಿ ನಾವ್ ಕಣ್ಣೀರ್ ಕೈ ತೋದಿ ನಾವ್ ಬಂದಿದೇವ್ರಿ ಸರ್. ಇವ್ರು ಹ್ಯಾಂಗ್ ಬಂದ್ರ ಕೆಲ್ಸಕ್ಕೆ ಅಂಬುದು ಅವ್ರ ಒಳಗ್ ಕತ್ತಲ ಹುಟ್ಟ ನೋಡ್ರಿ ಸರ್. ಮತ್ತೊಂದಿಲ್ಲ ಮತ್ತೊಂದಿಲ್ಲ. ನಮ್ಮ ಹೆಣ್ಮಕ್ಳಿಗೆ ಪೂರ್ತಿ ಬೇ ಹಿಂಗ್ ರೋಡ್ ಮೇಲೆ ಕಚರ ಪೇಪರ್ ಆಯೋರಕ್ಕಿಂತ ಆಚೆ ಹೋಗ್ತಾರ್ರಿ ಸರ್ ಅವ್ರು. ಅವ್ರು ಹುಟ್ಟಬೇಕಾದ್ರೆ ಅಲ್ಲಿ ಹಾಸ್ಪಿಟಲ್ಗೆ ಹುಟ್ಟಿ ಇಲ್ಲೇ ಕೆಲಸ ಮಾಡ್ತಾರ ಒಂದಪ್ಲೆ ಊಟ ಮುಟ್ಟಿ ಹರ್ಸರ್ ಕೊಡ್ತಾರ ನೋಡ್ರಿ ಸರ್.
ಏನ ಏನದ ಅವ್ರ ಹೆಸರು?
ಅವ್ರ ಹೆಸರು ಸರ್ ನಾ ಈಗ ಅವ್ರ ಹೆಸರನ್ನ ಹೇಳಲ್ರಿ ಸರ್. ಅಂದ್ರ ನಮಗ್ ದೇಹ ಮಾತ್ರ ಇಲ್ಲ. ಅವ್ರಿಗೆ ದಂಡಸ್ರಿ ಸರ್. ಅವ್ರಿಗೆ ಕೇಳ್ರಿ, ಅವ್ರಿಗೆ ಹೇಳ್ರಿ. ನಮ್ ಸರ್ ಅಂತೂ ನಮಗ್ ಚಂದ ಡ್ಯೂಟಿ ಹಾಕ್ಲತ್ತಾರ, ಅವ್ರದ್ದೇನೋ ಅಭ್ಯಂತರ ಏನಿಲ್ರಿ ಸರ್.
ಅವ್ರ ಯಾರ್
ನಾವ್ ಮೇಡಮ್ ಅವ್ರು ಬಂದಾಗ ಮೇಡಮ್ ಅವ್ರು ಬಂದಾಗ ಏನಂತ ಹೇಳಿದ್ರಿ, ಈಗ ಯಾರೋ ಸರ್ಗಳು ನಮ್ ಸೂಪರ್ವೈಸರ್ ಸರ್ ಆಗ್ಲಿ, ನಾವ್ ಚಿಟ್ಟಿ ಕೊಳ್ಳಕ್ ಹೋಗಿದ್ದೇವ್ರಿ. ಹಾಫ್ ಡೇ ಚಿಟ್ಟಿ ಕೊಳ್ಳಕ್ ಹೋದಾಗ ನಮ್ ಕೈ ಹಿಡಿದಾರ ಅಂದ್ರ ಅದ್ ತಪ್ಪದ, ಅವ್ರ ಕೈ ಹಿಡಿಯೋರಲ್ಲ, ಕೈ ಹಿಡ್ದಿಲ್ಲ, ತಂದೆ ಸರಿ ಮನ್ಸರ ಅಂತ ನಾವ್ ಇಟ್ ಹೇಳಿದೇವ್ರಿ ಸರ್. ಅದಕ್ಕೆ ನಮಗ್ ಜಗ್ಡನ್ ಜಗ್ಡಾಡಿ ಫಸ್ಟ್ ಗೇಟ್ ಗೇಟಿನ ಬಲ್ಲಿ ಫಸ್ಟ್ ಕ್ಯಾಜಿಟಿ ಬಲ್ಲಿ ಜಗ್ಡನ್ ಜಗ್ಡಾಡಿ ಹೊಲಸ್ ಬಾಯಿ ಸಿಕ್ಕ ಚಂದ ಪಟ್ಟಿ ಬೈದಿ ನಮ್ಗೆ ಒಂದೊಮ್ಮೆ ನಮ್ಗ್ ಅಳ್ಸರಿ ಸರ್. ದಯಮಾಡಿ ಇದಕ್ ನೀವು ಏನ್ ಮಾಡ್ತ್ರಿ ಈಗ ನೀವು ಬಿಟ್ಟಿದ್ರಿ ಸರ್.
ಇವಾಗ ಇಲ್ಲಿ ನೀವು ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾ ಇದ್ರಿ ಅಮ್ಮ ಇಲ್ಲಿ?
ನಮ್ ಹೊಸರ್ ಅಂದ್ರಿ ಎಪ್ಪತ್ತೆರಡ್ ಮಂದಿ ಇದ್ದೇವ್ ನಾವ್.
ನೀವು ಎಷ್ಟು ತಾಸು ಕೆಲಸ ಮಾಡ್ತೀರಿ ಇಲ್ಲಿ?
ಸರ್ ಒಂದ್ ಎಂಟ್ ಗಂಟೆ ಮಾಡ್ತೇವ್ರಿ ಸರ್. ಹಾಫ್ ಡೇ ಅಂತೇಳಿ ಹಾಫ್ ಡೇ ಅಂತೇಳಿ ಆನ್ ಆಫ್ ಅಂತೇಳಿ ಕೆಲಸ ಮಾಡ್ತೇವ್ರಿ ಸರ್. ಸ ಎಂಟು ಎಂಟುವರೆಗೆ ಇದು ಸರಿ ಸಾತಕ್ಕಂಗ ಸಾಡೆ ಸಾತಕ್ಕಂಗ ಬಂದ್ರ ನಾಲ್ಕರ ತನಕ ಕೂಡ್ತೇವ್ರಿ ಸರ್. ನಾಲ್ಕರಿಂದ ಮತ್ತ್ ರಾತ್ರಿ ಎಂಟರ ತನಕ ರೀ.
ಪಹಲೆ ಸಾಡೆ ಸಾತ್ ಇತ್ರಿ, ಇವ್ರ್ ಬಂದ್ಮ್ಯಾಕೆ
ಇವ್ರು ಬಂದ್ಮೇಲೆ ಬಿ ನಮ್ಗೆ ಅರ್ಧ ಗಂಟೆ ಟೈಮ್ ಕೊಟ್ರಿ ಸರ್.
ಏಳುವರೆ ಐತ್ರಿ. ಇಲ್ಲಾಂದ್ರ ನಮಗ್ ಬುಕ್ಕೆ ಕೊಡ್ತಿದ್ದಿಲ್ರಿ ಸೈನ್ ಮಾಡ್ಲಾಕ. ಈಗ ಎಂಟ್ ಟೈಮ್ ಮಾಡ್ಯಾರ್ರಿ. ಈಗ ಎಂಟ್ ಗಂಟೆಗ್ ಮಾಡ್ಯಾರಿ.
ಇನ್ನ ಸ್ವಲ್ಪ ಜನ ಆಯಮ್ಮ ಇಲ್ಲೇ ಇರ್ತಾರ, ಟ್ವೆಂಟಿ ಫೋರ್ ಬೈ ಸೆವೆನ್ ಇಲ್ಲೇ ಇರ್ತಾರ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಯಾರ್ ಚುಟ್ಟಿ ಮ್ಯಾಗ ಅದಾರಿ.
ಇಲ್ಲ, ಈಗ ಆಯಮ್ಮ ಐತಿಲ್ಲ ನಿಮ್ ಜೊತೆ, ನಿಮ್ ಗ್ರೂಪ್ನವ್ರೆ ಬೆಳಗ್ಗೆ ಎಂಟು ಗಂಟೆಗೆ ಬಂದ್ರು ಅಂದ್ರ ಸಾಯಂಕಾಲ ನಾಲ್ಕು ಐದು ಗಂಟೆ ಹೋಗ್ಬೇಕು.
ಹ್ಮ್ ಅದ
ಬಟ್ ಇಪ್ಪತ್ನಾಲ್ಕು ತಾಸು ಇಲ್ಲೇ ಕೆಲಸ ಮಾಡ್ತಾರೆ. ಅದೇ ಅದು ಯಾವ ಅಗ್ರಿಮೆಂಟ್ ಅದ, ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ಬೇಕು ಅಂತ
ಹಂಗಿಲ್ಲ.
ಆ, ಇಲ್ರಿ ಸರ್, ಹಂಗಿಲ್ಲ,
ಇಲ್ಲ
ಯಾಕೆ ಮಾಡ್ಲತ್ತೀರಿ?
ಏನಿಲ್ರಿ, ಇಲ್ರಿ ಸರ್, ಹಂಗಿಲ್ಲ.
ಪೂರ ಸ್ವಲ್ಪ ಜನ ಮಾಡ್ಲತ್ತಾರಲ್ಲ.
ಇಲ್ರಿ ಸರ್, ಯಾರು ಮಾಡ್ತಿಲ್ಲ ಸರ್.
ಸರ್ ಈ ಕಡೆಯಿಂದ ಎಂಟು ಗಂಟೆಗೆ ಬಂದ್ರು ಅಂದ್ರಿ ಸರ್, ಒಂದ್ ಗಂಟೆಕ ಊಟ ರೆಸ್ಟ್ ಆಯ್ತದ್ರಿ ಸರ್. ನಾಲ್ಕರ ತಕ ನಾಲ್ಕರ ತಕ ರೆಸ್ಟ್ ಅದ್ರಿ ಸರ್. ಒಂದ್ ಗಂಟೆಯಿಂದ ನಾಲ್ಕು ತಕ ರೆಸ್ಟ್ ಅದ್ರಿ. ನಾಲ್ಕರಿಂದ ಮತ್ತೆ ಎಂಟು ತಕ ಮಾಡ್ತೀವಿ ಸರ್. ಇಲ್ರಿ ಸರ್, ಏನೇನಿಲ್ಲ ಸರ್, ಏನೇನಿಲ್ಲ ಸರ್, ಏನೇನಿಲ್ಲ ಸತ್ಯವಾಗ್ಲೂ ಏನೇನಿಲ್ಲ ಸರ್. ಅವ್ರು ನಮ್ ತಂದೆ ಸರಿ ಸರ್. ನಾವು ಅಂತ ಬೇರೆ ಎಂದ್ ಏನ್ ಹಾಕಿಲ್ರಿ ಸರ್. ಅವ್ರ ಅಮ್ಮ ಮಕ್ಕಳ ಮಾತಾಡಲ್ರಿ ಸರ್ ಇವತ್ತಿನ ತಕ.
ರೀ ನಾನು ಮನ್ನಳ್ಳಿ ರೀ, ನಮ್ಮ ಊರ್ ಮನ್ನಳ್ಳಿ. ಆದ್ರ ನಾವು ಈಗ ದೇಡ್ ವರ್ಷಲಿಂದ ಕೆಲಸ ಮಾಡ್ಕೋತ ಹೊಂಟಿದ್ದೇವೆ ಸರ್. ಮೊದಲ ಕೋವಿಡ್ದಾಗ ಎರಡ್ ವರ್ಷ ಮಾಡಿದೆವು. ಎರಡ್ ವರ್ಷ ಆದ್ಮೇಲೆ ಟೆಂಡರ್ ಇತ್ತು, ತೆಗ್ದ್ ಹಾಕ್ಯಾರ ಸರ್. ತೆಗ್ದ್ ಹಾಕಿದ್ಮೇಲೆ ಈಗ ನಾವು ಹೊಸ ಡಿಪಾರ್ಟ್ಮೆಂಟ್ ಆಗ ಬಂದೇವ್ ಸರ್. ಹಳೆಯರೆಲ್ಲ ಏನಂತಾರ ಅಂದ್ರ, ಇವ್ ಹೊಸವ್ರ ಅಂಡ್ಯಾರ್ ಬಂದಾರ, ಹಂಗ್ ಬಂದಾರ, ಹಿಂಗ್ ಬಂದಾರ, ದಿನಾಲು ನಮ್ ಟಾರ್ಚರ್ ಕೊಡ್ಲತ್ತಾರ ಸರ್. ಇವ್ರ ನಮ್ಮ ಪ್ರಕಾಶ್ ಮಾಳ್ಗೆ ಸರ್ ಏನಾರಲ್ಲ ಸರ್, ಅವ್ರು ಹಳೆಯರು ಹೊಸರು ಏನ್ ಭೇದ ಭಾವ ಐತಿಲ್ಲ ಸರ್. ಎಲ್ಲರೂ ಹಳೆಯರ್ ಬಿ ಬದುಕ್ಲಕ್ಕೆ ಬಂದಿರಿ, ಹೊಸರು ಬದುಕ್ಲಕ್ಕೆ ಬಂದಿರ ಅನ್ನೋದು ಹಳೆಯರಿಗೆ ಹೊಸರಿಗೆ ಸೇಮ್ ಡ್ಯೂಟಿ ಹಾಕ್ತಾರ ಸರ್. ಹಳೆಯರಿಗೆ ಇಬ್ಬರಿಗೆ, ಹೊಸರಿಗೆ ಇಬ್ಬರಿಗೆ, ಇಬ್ಬರು ಇದ ಕೆಲಸ ಮಾಡಲಿದ್ದವರಿಗೆ ಹಳೆಯರಿಗೆ ಒಬ್ಬರಿಗೆ, ಹೊಸರಿಗೆ ಒಬ್ಬರಿಗೆ, ನಾಲ್ಕ್ ಮಂದಿ ಕೆಲಸ ಮಾಡೋದಿರ್ತದ. ಒಂದೊಂದ್ ಜಾಗದಾಗ ಜಾಸ್ತಿ ಕೆಲಸ ಇರ್ತದ ಸರ್. ಹಳೆಯರಿಗೆ ಇಬ್ಬರಿಗೆ, ಹೊಸರಿಗೆ ಇಬ್ಬರಿಗೆ ಸೇಮ್ ಡ್ಯೂಟಿ ಹಾಕ್ಲತ್ತಾರ sir. On off duty B ಮುಂಜಾನೆ ಆನ್ ಇತ್ತು ಅಂದ್ರ, ಒಬ್ಬರು ಆನ್ ಇತ್ತು ಅಂದ್ರ, ಆನ್ ಡ್ಯೂಟಿ ಇತ್ತಂದ್ರ ಸರ್ ಮುಂಜಾನೆ ಎಂಟರಿಂದ ಒಂದರ ತನ ಮಾಡ್ತೇವ್. ಒಂದರಿಂದ ನಾಲ್ಕರ ತನಕ ರೆಸ್ಟ್ ಕೊಡ್ತಾರ ಸರ್. ನಾಲ್ಕಕ್ ಬಂದ್ ನಿಂತಂದ್ರ ಎಂಟರ ತನ ಮಾಡ್ಬೇಕು ಸರ್. ಒಂದಿನ ನಾವು, ಒಂದಿನ ಅವ್ರ ಜೊತೆ ಇದ್ದವ್ರು ಮಾಡ್ಕೋತೇವ್ರಿ. ಮತ್ತ ಅವ್ರು ಎಲ್ಲಾ ಹೊಸರಿ ಹಳೆಯರಿಗೆ ಎಲ್ಲಾ ಸರಿ ಸಮಾನಾಗಿ ಡ್ಯೂಟಿ ಕೊಡತ್ತಾರ ಸರ್, ಸರಿ ಸಮಾನಾಗಿ ನೋಡ್ಕೊಳತ್ತಾರ. ಮತ್ತ ಚುಟ್ಟಿ ಕೊಡೋದಿತ್ತು ಅಂದ್ರ ಹಳೆಯರಿಗೆ ಐದ್ ಮಂದಿ, ಹೊಸರಿಗೆ ಐದ್ ಮಂದಿ. ಇನ್ನೊಂದ್ ಟೀಮ್ ಅದ ಸರ್, ಸೋಳ ಮಂದಿ. ಅವ್ರದ್ರಾಗ ಅವ್ರ ಎಷ್ಟ್ ಮಂದಿ ಕೊಡ್ತಾರ ಅವ್ರಿಗ್ ಬಿ ಕೊಡ್ತಾರ ಸರ್ ಚುಟ್ಟಿ. ಮತ್ತ ಅವ್ರು ಯಾರಿಗೂ ಹೆಣ್ಮಕ್ಳಿಗೆ ಕೀಳಾಗಂತೂ ಯಾರಿಗ್ ಬಿ ಮಾತಾಡಲ್ಲ, ಅಮ್ಮ ಅಂಬ ಶಿವ ಮಾತಾಡಲ್ರ ಅವ್ರು. ಮೊದಲು ಜಗಳ ಆಗ್ಯದ ಸರ್, ಮೊದಲು ಜಗಳ ಆಗಿತ್ತು. ಈಗ ಆ ಜಗಳದ ತಂದು ಈ ಜಗಳದಾಗ ಹೆಣ್ಮಕ್ಳ ಮೇಲೆ ಅಪರಾಧ ಮಾಡಿ ನಮ್ಗೆಲ್ಲರಿಗೆ ಅವ್ರಿಗ್ ಬಿ ನಮಗ್ ಬಿ ಇವ್ರಿಗ್ ಬಿ ಕೆತ್ತ ಓಡಿಸ್ಬೇಕು, ಅವ್ರಿಗ್ ಬಿ ಕೆತ್ತ ಓಡಿಸ್ಬೇಕು ಅಂತ ಹೇಳಂದು ಅವರೆಲ್ಲಾ ಕಮಿಟಿ ಮಾಡ್ಕೊಂಡು ಅವ್ರಿಗೆ ಪ್ರಕಾಶ್ ಮಾಳ್ಗೆ ಸರ್ ಅವರಿಗೆ ಸುಮ್ ಸುಮ್ನೆ ಅಪರಾಧ ಮಾಡ್ತಾರ ಸರ್. ಅವ್ರ ಅಂತ ಮನುಷ್ಯನೇ ಅಲ್ಲ. ನಾವು ಎಷ್ಟ್ ವರ್ಷದಿಂದ ಮೊದಲ್ನು ನೋಡ್ಕೊತ ಬಂದೇವ್ ಸರ್, ಅಂತ ಮನುಷ್ಯ ಅಲ್ಲ. ಅಮ್ಮ ಅಂಬ ಶಿವ ಮಾತಾಡಲ್ಲ. ಆಫೀಸ್ ಮುಂಜಾನೆ ನಾವು छुट्टी ಕೊಡ್ಲಕ್ ಬಂದೆವು, ಸಿಗ್ನೇಚರ್ ಮಾಡಕ್ ಬಂದೆವು, ನಮಸ್ಕಾರ ಅಂದ್ರ ನಮಸ್ಕಾರ ಅಂಬ ಶಿವಕ್ ಬಿಟ್ಟು ಮತ್ತೊಂದ್ ಆಡಲ್ಲ ಸರ್. ರೌಂಡ್ಸ್ ಮಾಡಕ್ ಬರ್ತಾರ, ಅಮ್ಮ ಸರಿಯಾಗಿ ಕೆಲಸ ಮಾಡ್ಕೋರಿ, ಯಾಕಮ್ಮ ನಿನ್ ಡ್ಯೂಟಿ ಏನದ ಸರ್? ಆನ್ ಡ್ಯೂಟಿ ಅದ ರೀ. ಏನ್ ಡ್ಯೂಟಿ ಅದಮ್ಮ? ಹಾಫ್ ಡ್ಯೂಟಿ ಅದ ರೀ. ಯೂನಿಫಾರ್ಮ್ ತೆಗೆದು ಹಾಫ್ ಡ್ಯೂಟಿ ನಿಮ್ದಿತ್ತು, ಆನ್ ಡ್ಯೂಟಿ ಇತ್ತು ಅಂದ್ರೆ ಯೂನಿಫಾರ್ಮ್ ಚೇಂಜ್ ಮಾಡಿ ಕೊಡ್ರಮ್ಮ ನೀವು, ನಿಮ್ದು ಆನ್ ಡ್ಯೂಟಿ ಅದ, ನೀವು ಡ್ರೆಸ್ ಮೇಲೆ ಕೊಡ್ಬೇಡ್ರಿ, ಹಾ ಡ್ರೆಸ್ ಚೇಂಜ್ ಮಾಡ್ಕೊಂತಾರ ನಮ್ಗೆ ಇವ್ರದ್ದು ಆನ್ ಡ್ಯೂಟಿ ಅದ ಅಂತ ಗೊತ್ತಾಯ್ತಿದೆ ಅಂತ ಹೇಳ್ತಾರೆ. ಇಲ್ಲಿ ತನಕ ತಿಳಿಸಿ ಹೇಳ್ತಾರ ಸರ್ ನಮ್ಗೆ ಅವ್ರು. ಬಾರ್ ಬಾರ್ ನಮ್ಗ ಕಂಪ್ಲೇಂಟ್ ಮಾಡಲ್ರು, ಮೆಮೊ ಕೊಡಲ್ರು. ಅವ್ರು ಬಹಳ ಒಳ್ಳೆ ರೀತಿಲಿಂದ ಕೆಲಸ ಮಾಡ್ಸ್ಕೊಂಡ್ ಅದಾರ ಸರ್. ಹಳೆಯರಿಗೆ ನೀವು ಹೊಸರು ಅವ್ರು ಸರಿ ಮಕ್ಕಳು ಇದ್ದಾರ ಅಮ್ಮನೇ ಅಂತಾರ, ಸಣ್ಣವ್ರು ಇರೋದು ಅಮ್ಮ ಕೆಲಸ ಚಲೋ ಮಾಡ್ಕೋರಿ, ಕಂಪ್ಲೀಟ್ ಆಗ್ಬಿಡ್ಬೇಡ್ರಮ್ಮ, ನಮಗ್ ಬಿ ಕಂಪ್ಲೀಟ್ ಮಾಡ್ಕೊಡ್ಬೇಡ್ರಿ, ನೀವು ಬಿ ಕಂಪ್ಲೀಟ್ ಮಾಡ್ಕೋಬೇಡ್ರಿ, ಚಲೋ ಮಾಡ್ಕೋರಮ್ಮ ಕೆಲಸ ಅಂದು ಎಲ್ಲರಿಗೆ ಸರಿ ಸಮಾನ ಡ್ಯೂಟಿ ಹಾಕ್ಲತ್ತಾರ, ಸರಿ ಸಮಾನ ಕೆಲಸ ಕೊಡ್ಲತ್ತಾರ ಸರ್. ನಾವ್ ಹೊಸರ್ ಬಂದ ಸರ್ಲಕ್ಕ ಅವ್ರಿಗೆ ಹೊಟ್ಟೆ ನೋಯ್ದು ಇವ್ರು ಇವ್ರ ಬಿ ಮಾತು ಈಗ ಈ ಮಾವೇ ಸರ್ಗೆ ಏನಾರ ಮಾಡಿ ಇವ್ರಿಗೆ ಓಡ್ಸಾಕ್ದೇವ್ ಅಂದ್ರ ಇವ್ರಿಗೆ ಹಳೆಯರಿಗೆ ಏನಪ್ಪಾ ಅಂದ್ರ ನಮ್ಮ ಸೂಪರ್ವೈಸರ್ ನಾವು ಹಾಕೊಂಡೇವ್ ಅಂದ್ರ ನಮ್ ಡ್ಯೂಟಿ ನಮಗ್ ಚಂದ ಜಾಗದಾಗ ಸಿಗ್ತದ. ಮೊದಲು ಕೋವಿಡ್ ಟೆಂಡರ್ ಐತ್ರಿ, ಕ್ಲಿನಿಕ್ ಅಂತ ಬಂದೇವ್ ಸರ್. ಬರೀ ನೀವ್ರಿ ಕ್ಲಿನಿಕ್ ಕೊಡು ಅಂತಾರಂತ್ರಿ. ಇವ್ರು ಹೊಸರ್ ಏನ್ ಬಂದಾರಲ್ಲ, ಹೊಸರಿ ಕ್ಲಿನಿಕ್ ಕೊಡ್ರಿ, ಅವ್ರಿಗೆ ವಾ ಡ್ಯೂಟಿ ಹಾಕ್ಲತ್ತೀರಿ ಅಂದ್ರ ಸರ್ ಅಂದಾರಿ, ನೋಡಮ್ಮ ಅವ್ರ ಆರ್ಡರ್ ಕಾಪಿದಾಗ ಏನ್ ಡ್ಯೂಟಿ ಕೊಡೋದ ಆ ಡ್ಯೂಟಿ ಕೊಡ್ಲತ್ತಿದೇವ್ ನಾವ್. ಮತ್ತ ನಾವು ನಿಮ್ಗ ಅವ್ರಿಗೆ ಸರಿ ಸಮಾನ ಡ್ಯೂಟಿ ಹಾಕ್ಲತ್ತಿದೇವ್ ನಾವು, ಹಂಗ ಅವ್ರಿಗೆ ಕ್ಲಿನಿಕ್ ಕೊಡಲ್ಲ ಸರ್ ಅಂತ ಅವ್ರು ಸರ್ ಅಂದಾರ.